ಹಾಯ್ ಎಲ್ಲರಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಬೆಳಗ್ಗೆನೇ ಬೇಗ ಎದ್ದುಬಿಟ್ಟು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿ ನಂತರ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮತ್ತು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮಕ್ಕಳು ಬೇರೆ ಸ್ಕೂಲಿಗೆ ಹೋಗೋದ್ರಿಂದ ಎಲ್ಲ ಮಾಡಿಕೊಂಡು ಜೊತೆಲೇ ಈ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಪೂಜೆನ ಸ್ಟಾರ್ಟ್ ಮಾಡೋದು ನಾನು ಒಂದು 8:30 9 ಗಂಟೆ ಅಷ್ಟೊತ್ತಿಗೆ ಮಾಡ್ತೀನಿ. ಯಾಕಂದರೆ ಸೂರ್ಯೋದಯ ಆದಮೇಲೆ ಮಾಡಬೇಕು ಈ ಪೂಜೆನ. ಎಲ್ಲ ಪೂಜೆಗಳನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ನಕ್ಷತ್ರಗಳಿದ್ದಾಗಲೇ ನಾವು ಪೂಜೆ ಮಾಡ್ತೀವಿ. ಸೊ ಈ ಪೂಜೆನ ಮಾತ್ರ ನಾವು ಸೂರ್ಯೋದಯ ಆದಮೇಲೆ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಎಲ್ಲ ತಿಂಡಿ ಎಲ್ಲ ಮಾಡಿಕೊಂಡು ಮಕ್ಕಳಿಗೆಲ್ಲ ರೆಡಿ ಮಾಡಿಕೊಂಡು ನಾನು ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾವು ಮಾಡ್ತಾಯಿದ್ದೀನಿ. ನಾವು ಪೂಜೆ ಮಾಡ್ಬೇಕಾದ್ರೆ ಇದಕ್ಕೆ ತುಪ್ಪದ ದೀಪ ಹಚ್ಚಬೇಕು. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮವನ್ನು ಪಠಿಸ್ಬೇಕು. ಅದನ್ನು ನಮಗಾಗಲ್ಲ ಅಂತ ಅಂದರೆ ನಾವು ಕೇಳಿಸ್ಕೋಬೋದು. ಆದರೆ ತಪ್ಪದೆ ಸೂರ್ಯನಿಗೆ ಆರತಿ ಮಾಡಬೇಕು. ಬೆಳಗ್ಗೆ ಒಂದು 10 ಗಂಟೆ ಒಳಗೇ ಪೂಜೆ ಮಾಡಿ ಬೆಳಗ್ಗೆಯಿಂದ ಉಪವಾಸ ಮಾಡಬೇಕು. ಮತ್ತು ನಾವು ಹಿಂಸೆಯಿಂದ ಮನಸ್ಸಿಲ್ಲದೆ ಮಾಡೋಕ್ಕೆ ಹೋಗಬಾರ್ದು. ನಾವು ತುಂಬ ಇಷ್ಟಪಟ್ಟು ಮನಸ್ಸಿಂದ ಮಾಡಿದ್ರೆ ಅದು ಫಲ ಸಿಗೋದು. ವಿಷ್ಣುವಿಗೆ ಪೂಜೆ ಮಾಡಿ ವ್ರತ ಮಾಡಿ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶಿಸೋದಕ್ಕೆ ಈ ದಿನ ವೈಕುಂಠ ಏಕಾದಶಿ ಅಂತ ಕರೀತಾರೆ. ತಪ್ಪು ಯಾರು ಮಾಡೋಲ್ಲ ಹೇಳಿ? ಎಲ್ಲರೂ ಮಾಡ್ತಾರಲ್ವ. ನಮ್ಮ ಪಾಪಕರ್ಮದಿಂದ ಮುಕ್ತಿ ಪಡೆಯೋಕ್ಕೆ ಇದೊಂದು ಸುಂದರ ಅವಕಾಶ. ಉಪವಾಸ ಮಾಡುವವರು ಹಾಲು, ಹಣ್ಣು, ಪ್ರಸಾದ ಇದನ್ನು ಮಾತ್ರ ಸೇವಿಸಬೇಕು. ಹಾಗೆ ಮರುದಿನ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿ ಉಪವಾಸನ ಬಿಡಬೇಕು. ಅಂದರೆ ಈ ದಿನ ನೀವು ವಿಷ್ಣುವಿಗೆ ಪೂಜೆ ಮಾಡಬೇಕು. ಇಲ್ಲ ಅಂದರೆ ನೀವು ಬೆಳಗ್ಗೆನೇ ಬೇಗ ಹೋಗಿ ದೇವಸ್ಥಾನಕ್ಕೆ ವೆಂಕಟರಮಣ ದೇವಾಲಯ ಎಲ್ಲಿರುತ್ತೋ ಅಲ್ಲಿ ಹೋಗಿ ನೀವು ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಕೂಡ ಹೋಗ್ಬೋದು. ಬಟ್ ಅಲ್ಲಿ ಹೋಗಿ ಬಂದು ಅಲ್ಲಿ ಶ್ರೀ ವೆಂಕಟರಮಣನ ಆಶೀರ್ವಾದವನ್ನು ಪಡೆದು ದೇವರಿಗೆ ನಮಸ್ಕಾರ ಮಾಡಿ ಭಕ್ತಿಯಿಂದ ನೀವು ಮನೆಗೆ ಬರ್ಬೋದು. ತುಂಬ ವಿಶೇಷತೆ ಇರೋದ್ರಿಂದ ನೀವು ಮಾಡಿರೋ ಪಾಪಕರ್ಮಗಳು ಇದರಿಂದ ತುಂಬಾ ಮುಕ್ತಿಗೊಳ್ಳುತ್ತೆ. ಇವತ್ತು ಏಕಾದಶಿ ಇರೋದ್ರಿಂದ ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿನ ಮಾತ್ರ ಇಟ್ಟಿದ್ದೀನಿ. ಅವರಿಗೆ ನೀರು ಸಹ ಇಟ್ಟಿಲ್ಲ, ಯಾವಾಗಲೂ ಇಡ್ತೀವಿ. ಏಕಾದಶಿ ದಿನ ಮಾತ್ರ ನೀರು ಸಹ ಇಡಲ್ಲ. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳು ಈ ದಿನ ಉಪವಾಸ ಇರ್ತಾರೆ, ನೀರು ಸಹ ಕುಡಿಯಲ್ಲ. ನಿರ್ಜಲ ಏಕಾದಶಿ ಅನ್ನೋದಕ್ಕೆ ನೀರು ಸಹ ಕುಡಿಯಲ್ಲ ಅವರು, ಅದಕ್ಕಾಗಿ ನೀರು ಸಹ ಇಟ್ಟಿಲ್ಲ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ದೇವರಿಗೆ ಸ್ವಲ್ಪ ರಾಘವೇಂದ್ರ ಸ್ವಾಮಿಗಳಿಗೆ ಏನೂ ಇಡಲ್ಲ. ಸೊ ನಾನು ಕೂಡ ಉಪವಾಸ ಇರೋದ್ರಿಂದ ದೇವರಿಗೆ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಅವಲಕ್ಕಿ ಮತ್ತು ಬೆಲ್ಲ ಮತ್ತು ಸ್ವಲ್ಪ ಎಳ್ಳು ಇದಿಷ್ಟನ್ನು ಕಲಿಸ್ಬಿಟ್ಟು ಸ್ವಲ್ಪ ಅವಲಕ್ಕಿ ಪ್ರಸಾದ ಇಟ್ಟಿದ್ದೀನಿ. ನಾನು ಅದೆಲ್ಲ ಮುಗಿಸ್ಕೊಂಡು ನಮ್ಮ ರೂಮಲ್ಲಿ ವೆಂಕಟರಮಣ ಫೋಟೋ ಇದೆ, ಅಲ್ಲೂ ಸಹ ಹೂವು ಇಟ್ಟಿದ್ದೆ. ಅದು ಹೂವು ಕೂಡ ಕೆಳಗೆ ಒಂದು ಹೂವು ಬಿದ್ದಿತ್ತು ಕೆಳಗೆ. ಸೊ ಅವಲಕ್ಕಿ ಪ್ರಸಾದಕ್ಕೆ ತುಪ್ಪ ಎಲ್ಲ ಹಾಕ್ಕೊಂಡು ಪ್ರಸಾದ ರೆಡಿ ಆಯಿತು.